ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಹರಿಹರ ನಗರದಲ್ಲಿ ಶ್ರೀಮತಿ ಗಿರಿಯಮ್ಮ ಆರ್ ಕಾಂತಪ್ಪ ಪ್ರೌಢಶಾಲೆಯ ಆವರಣದಲ್ಲಿ ಹಾಗೂ ಹರಿಹರ ನಗರದ ಗಾಂಧಿ ಮೈದಾನದಲ್ಲಿ ದಾವಣಗೆರೆ ಜಿಲ್ಲಾ ಮಟ್ಟದ 14 ಮತ್ತು 17 ವರ್ಷ ಒಳಗಿನ ಬಾಲ ಬಾಲಕಿಯರ ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸಲಾಗಿತ್ತು. ಬಾಲಕರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹರಿಹರ ತಾಲೂಕಿನ ತಂಡ ಪಡೆದರೆ, ದ್ವಿತೀಯ ಸ್ಥಾನ ಚನ್ನಗಿರಿ ಪಾಲಾಯಿತು. ಇದೇ ರೀತಿ ಬಾಲಕಿಯರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹೊನ್ನಾಳಿ ತಾಲೂಕು ತಂಡ ಪಡೆದರೆ, ದ್ವಿತೀಯ ಸ್ಥಾನ ದಾವಣಗೆರೆ ಪಾಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ಹಾಗೂ ಪ್ರತಿಯೊಬ್ಬರಿಗೂ ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅಂಕಣದ ವ್ಯವಸ್ಥೆ ಆಗಿರ್ಬೋದು. ನಮ್ಮ ಹನುಮಂತಪ್ಪರು ಅವಿರತ ಕೊಟ್ಟ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೀಗೆ ನಡೀತಕ್ಕಂಥ ಪಂದ್ಯ ಬಾಲಕಿಯರ ಅಂತಿಮ ಪಂದ್ಯ, ದಾವಣಗೆರೆ ದಕ್ಷಿಣ ವಲಯ ವರ್ಸಸ್ ಹೊನ್ನಾಳಿ.
ಹೊನ್ನಾಳಿ, ಹೊನ್ನಾಳಿ.
ಈ ಒಂದು ಅಂತಿಮ ಪಂದ್ಯವನ್ನ ನಾವು ವೀಕ್ಷಣೆ ಮಾಡ್ಲಿಕ್ಕೆ ನಮ್ಮ ಎಲ್ಲ ಕ್ರೀಡಾಪಟುಗಳು ಬಂದಿದ್ದಾರೆ. ತಾವು ಸಹ ಬಂದಿದ್ದೀರಿ, ತಮಗೂ ಸಹ ಧನ್ಯವಾದಗಳು ಹೇಳಿ.
25 ಮತ್ತು 26ನೇ ಸಾಲಿನ ದಾವಣಗೆರೆ ಜಿಲ್ಲಾ ಮಟ್ಟದ ಬಾಲಕ ಮತ್ತು ಬಾಲಕಿಯರ 14 ಮತ್ತು 17 ವಯೋಮಿತಿ ಒಳಗಿನ ಮಕ್ಕಳಿಗೆ ನಾವು ಸಂಘಟನೆಯನ್ನು ಹರಿಹರ ತಾಲೂಕು ಕೊಡಿದ ಹರಿಹರ ತಾಲೂಕಿನಲ್ಲಿ ನಮ್ಮ ಗಿರಿಯಮ್ಮ ಪ್ರೌಢಶಾಲೆಯ ವಹಿಸ್ಕೊಂಡಿದ್ವಿ ನಾವು. ಅದ್ರ ನಮ್ಮ ವಿಶೇಷವಾಗಿ ಅನಗವಾಡಿಯ ದೈಹಿಕ ಶಿಕ್ಷಕರು ಮಂಜುನಾಥ್ ಮತ್ತು ವಾಲ್ಮೀಕಿ ಪ್ರೌಢಶಾಲೆಯ ಗೋಣಿ ಬಸಪ್ಪನವರು ಮತ್ತು ಯುವರಾಜ್ ಪಾಟೀಲ್ ಇವರೆಲ್ಲ ಸೇರಿ ಸಹಕಾರದಿಂದ
ಎಲ್ಲ ಕಬಡ್ಡಿ ತಂಡವನ್ನ ಕರ್ಕೊಂಡು ಬಂದಿದ್ವಿ. ಇಲ್ಲಿ ಹರಿಹರದಲ್ಲಿ ತಾಲೂಕು ಇದು ಜಿಲ್ಲಾ ಮಟ್ಟ ಇತ್ತು. ಆ ಜಿಲ್ಲಾ ಮಟ್ಟದಲ್ಲಿ ಗೆದ್ಬಿಟ್ಟು ಪ್ರಥಮ ಸ್ಥಾನವನ್ನ ಪಡ್ಕೊಂಡು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿರ್ತಕ್ಕಂಥ ಮತ್ತೆ ಶಾಲೆಯ ಈ ಒಂದು ಯಶಸ್ವಿ ಕಾರ್ಯಕರ್ತರಾಗಿರ್ತಕ್ಕಂಥ ತಂಡದ ಮ್ಯಾನೇಜರ್ಗೆ ಮತ್ತೆ ಬಂದಿರ್ತಕ್ಕಂಥ ಶಿಕ್ಷಕರಿಗೆ, ಮಕ್ಕಳಿಗೆ ಮತ್ತೆ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತೆ ಸಹೋದ್ಯೋಗಿ ಮಿತ್ರರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಆಟ ಆಡಿ ಸ್ಪರ್ಧೆಯನ್ನ ಮಾಡಿಬಿಟ್ಟು ಕಬಡ್ಡಿ, ಬಾಲಕಿಯರ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಂಡು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ನಮಗೆಲ್ಲರೂ ತುಂಬಾ ಸಂತೋಷ ಆಗಿದೆ.
ನಮ್ದು ಬೇಲೆಮಲ್ಲೂರು, ಹೊನ್ನಾಳಿ ತಾಲೂಕ್ ಬೇಲೆಮಲ್ಲೂರು. ನನ್ನ ಹೆಸರು ಉಮಾ. 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಯಾವುದೇ ದೈಹಿಕ ಶಿಕ್ಷಕರು ಇಲ್ಲ. ನಾವೇ ನಮ್ಮ ಟೀಚರ್ಸ್ ಆಟ ಆಡ್ಸಿದ್ದಾರೆ. ಒಂದು ಕೀರ್ತಿ, ನಮ್ಮ ಶಾಲೆಗೆ ನಮ್ಮ ಊರಿಗೆ ಕೀರ್ತಿ ಅಂತ ಅನ್ಕೊಟ್ಟಿದೀವಿ. ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ, ಎಲ್ಲ ಸ್ನೇಹಿತರು ಚೆನ್ನಾಗ್ ಆಡಿದ್ದಾರೆ, ಗೆಲ್ಸ್ಕೊಟ್ಟಿದ್ದಾರೆ. ನಾವು ಜಿಲ್ಲಾ ಮಟ್ಟದಲ್ಲಿ ಗೆದ್ದು ವಿಭಾಗಕ್ಕೆ ಆಯ್ಕೆ ಆಗಿದ್ದೇವೆ.
ನಮಸ್ತೆ, ನನ್ನ ಹೆಸರು ಲೋಕೇಶ್ ಅಂತೇಳಿ, ಅಂಬೇಡ್ಕರ್ ಶಾಲೆ ಕಾರಿಗನೂರು.
ಇಲ್ಲಿ ಚನ್ನಗಿರಿ ತಾಲೂಕಿಂದ ಬಂದಿದ್ದೀವಿ. ಇಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೀತಾ ಇತ್ತು. ಇಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನವನ್ನು ನೀಡೋದ್ರ ಮೂಲಕ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಶ್ರೇಯಸ್. ನಾನು ಈ ಟೀಮಿನ ನಾಯಕ. ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಆಡಿದ್ರು. ಸೆಕೆಂಡ್ ಬಂದಿವಿ ಜಿಲ್ಲಾ ಮಟ್ಟದಲ್ಲಿ. ಇಷ್ಟು ಹೇಳಲು ತುಂಬಾ ಖುಷಿ ಆಯ್ತು. Ambedkar school, doctor B R Ambedkar.
ನನ್ನ ಹೆಸರು ಶೋಭಾ ಅಂತ. ಸರ್ಕಾರಿ ಪ್ರೌಢಶಾಲೆ ಗುತ್ತೂರು, ಹರಿಹರ ತಾಲೂಕು. ನಮ್ಮ ಶಾಲೆ ತಾಲೂಕ್ ಮಟ್ಟದ, ವಲಯ ಮಟ್ಟದಿಂದ ತಾಲೂಕ್ ಮಟ್ಟ, ತಾಲೂಕ್ ಮಟ್ಟದಿಂದ ಜಿಲ್ಲಾ ಮಟ್ಟದಲ್ಲಿ ವಿನ್ ಆಗಿ ಗೆದ್ದವರು ಪ್ರಥಮ ಸ್ಥಾನವನ್ನು ಪಡೆದು ಈಗ ವಿಭಾಗ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ ನಮ್ಮ ಶಾಲೆಯ ಮಕ್ಕಳು. ಅದರಲ್ಲಿ ನಮ್ಮ ಎಫರ್ಟ್ ಜೊತೆಗೆ ನಮ್ಮ ಶಾಲೆಯ ಶಿಕ್ಷಕರು ಸಹ ಬಹಳಷ್ಟು ನಮಗೆ ಸಹಕಾರ ನೀಡಿದ್ದಾರೆ. ಅದರ ಜೊತೆ ನಮ್ಗೆ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ ಮಂಜುನಾಥ್ ಐಡಿನ್ ಸರ್ ಅವರು ಸಹ ಬಹಳಷ್ಟು ವಲಯ ಮಟ್ಟ ಶಾಲೆಯಲ್ಲಿಯೂ ಸಹ ಅವರು ಕ್ರೀಡೆಯಲ್ಲಿ ನನ್ನ ಜೊತೆ ಇದ್ದು ಬಹಳಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ ನಮ್ಮ ಶಾಲೆಯ ಶ್ರೀಧರ್ ಸರ್ ಮತ್ತೆ ಮುಖ್ಯ ಶಿಕ್ಷಕರು ಮತ್ತೆ ರವೀಂದ್ರ ಸರ್, ಇವರ ಎಲ್ಲರೂ ಸಹಕಾರ ನನಗೆ ಬಹಳಷ್ಟು ಇರೋದ್ರಿಂದ ನಾವು ಇಷ್ಟೆಲ್ಲ ಪ್ರಗತಿ ಸಾಧಿಸಕ್ ಸಾಧ್ಯ ಆಗಿದೆ. ಅದ್ರ ಜೊತೆ ನಮ್ಮ ಶಾಲೆಯ ಮಕ್ಕಳಂತೂ ಅವ್ರು ನಾನು ಹೇಳಕ್ಕೆ ಆಗಲ್ಲ, ಅಸಾಧ್ಯ. ಆ ರೀತಿಯಾದಂತಹ ಮಕ್ಕಳು ನಂಗೆ ತುಂಬಾ ಚೆನ್ನಾಗಿರೋ ಮಕ್ಕಳು ಸಿಕ್ಕಿದ್ದಾರೆ. ಅವರು ಸಹ ತುಂಬಾ ಚೆನ್ನಾಗಿ ನಾನು ಹೇಳಿದ ಮಾತು ಕೇಳೋದು, ಚೆನ್ನಾಗಿ ಅವ್ರು ಪ್ರಾಕ್ಟೀಸ್ ಮಾಡೋದು ಎಲ್ಲದನ್ನು ಸಹ ಮಾಡಿದ್ದಾರೆ. ಹಾಗೆ ನಮ್ಮ ಹರಿಹರ ತಾಲೂಕಿನ ದೈಹಿಕ ಶಿಕ್ಷಕರು ಸಹ ನನಗೆ ತುಂಬಾ ಸಹಕಾರ ಸಹ ನೀಡಿದ್ದಾರೆ. ಇಷ್ಟೆಲ್ಲ ಇರೋದ್ರಿಂದ ನಾವು ಸಾಧಿಸಕ್ ಸಾಧ್ಯ ಆಯ್ತು. ಬರೀ ಎಲ್ಲಾ ಹೇಳ್ತಾರೆ, ಪಾಠ ಓದು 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 ಅಂತಾನೆ ಮಕ್ಕಳಿಗೆ ಕೂರಿಸ್ತಾರೆ. ಬರೀ ಓದೋದ್ರಿಂದನೇ ಎಲ್ಲಾ ಸಾಧನೆನೂ ಅಲ್ಲ, ಮಕ್ಕಳಲ್ಲಿ ಯಾವ ರೀತಿಯಾದಂತಹ ಪ್ರತಿಭೆ ಇರುತ್ತೋ ಅದನ್ನ ನಾವು ಮೇಲಕ್ಕೆ ತರಕ್ಕೆ ಪ್ರಯತ್ನ ಪಡ್ಬೇಕು. ಸಂಗೀತ ಇದ್ರೆ ಸಂಗೀತ, ನಾಟಕ, ಆಕ್ಟಿಂಗು, ಕ್ರೀಡೆ, ಅವರು ಯಾವುದ್ರಲ್ಲಿ ಅವರು ಮುಂದೆ ಇರ್ತಾರೋ ಅದ್ರಲ್ಲಿ ಪ್ರಗತಿಯನ್ನ ಸಾಧಿಸ್ಲಿ ಅನ್ನೋಂಥದ್ದು ನನ್ನ ಇದು. ಆಮೇಲೆ ಕ್ರೀಡೆಯಲ್ಲಿ ಅವರು ಮುಂದೆ ಬಂದ್ರೆ ಅವರಿಗೂ ಸಹ 2% ಮೀಸಲಾತಿ ಇರುತ್ತೆ. ಹಂಗಾಗಿ ಅವರು ಕ್ರೀಡೆಯಲ್ಲೂ ಸಹ ಮುಂದೆ ಬಂದು ಸಾಧನೆಯನ್ನ ಮಾಡ್ಲಿ. ಬೇರೆ ಎಲ್ಲ ಪ್ರತಿಭಾ ಕಾರಂಜಿಗೆಲ್ಲ ಸ್ಟಾರ್ಟಿಂಗ್ ಅಲ್ಲೇ ಅಮೌಂಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ನಮ್ಮ ಕ್ರೀಡೆಯಲ್ಲಿ ಏನಾಗುತ್ತಪ್ಪ ಅಂದ್ರೆ ಮಕ್ಕಳು ಬಿದ್ದು ಕೈ ಕಾಲು ಕೆತ್ಕೊಂಡ್ ಗಾಯ ಮಾಡಿ ಇರ್ಕೊಂಡಿರ್ತಾರೆ. ಆದ್ರೆ ಅವರು ಜಿಲ್ಲಾ ಮಟ್ಟದ ನಂತರ ಅವರಿಗೆಲ್ಲ ಪ್ರೋತ್ಸಾಹ ಕೊಡುವಂತದ್ದು, ಆಮೇಲೆ ರಾಷ್ಟ್ರ ಮಟ್ಟ ಆಡಿದ್ರಷ್ಟೇ ಅವರಿಗೆ ಇಷ್ಟು ಪರ್ಸೆಂಟ್ ಮೀಸಲಾತಿ ಇರುತ್ತೆ ಅನ್ನೋಂಥದ್ದು ಮಾಡ್ತಿದ್ದಾರೆ. ನನ್ನ ಒಂದು ಅನಿಸಿಕೆ ಏನಂದ್ರೆ, ಮಕ್ಕಳಿಗೆ ಕೆಳ ಹಂತದಲ್ಲೇ ಅವರಿಗೆ ಅವ್ರ ಮೀಸಲಾತಿಯನ್ನ ಕೊಡ್ತಾ ಹೋದ್ರೆ ಎಲ್ಲಾ ಮಕ್ಕಳು ಸಹ ಪ್ರೋತ್ಸಾಹದಾಯಕವಾಗಿ ಇನ್ನೂ ಚೆನ್ನಾಗಿ ಆಡ್ತಾರೆ. ನಮ್ಮ ಮಕ್ಕಳು ಸಹ, ಗುತ್ತೂರ್ ಶಾಲೆ ಮಕ್ಕಳು ಸಹ ಬಹಳ ಚೆನ್ನಾಗಿ ಆಟ ಆಡಿ ಇನ್ನೂ ಸಾಧಿಸ್ತಿದ್ದಾರೆ. ನನ್ನ ಕೈಯಲ್ಲಿ ಓದಿದಂತ ಸ್ಟೂಡೆಂಟ್ಸ್ ತುಂಬಾ ಜನ ಕ್ರೀಡೆಯಲ್ಲಿ ಮುಂದೋಗಿದ್ದಾರೆ. ಹೋದ ಬಾರಿ ಕುಸ್ತಿಯಲ್ಲಿ ನಮ್ಮ ಗುತ್ತೂರು ಶಾಲೆಯ ವಿದ್ಯಾರ್ಥಿನಿ ಒಬ್ಳು ಕುಸ್ತಿಯಲ್ಲಿ ತೃತೀಯ ಸ್ಥಾನ ರಾಜ್ಯ ಮಟ್ಟದಲ್ಲಿ ಗೆದ್ದಿದ್ದಾಳೆ. ವಿಭಾಗ ಮಟ್ಟದಲ್ಲಿ ತುಂಬಾ ಜನ ಗೆದ್ದಿದ್ದಾರೆ. ಹಂಗಾಗಿ ಇವರೆಲ್ಲರೂ ಸಹ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಕ್ರೀಡೆಯಲ್ಲಿ ಒಂದು ಸಾಧನೆಯನ್ನ ಮಾಡಿ ಅವರು ಒಳ್ಳೆಯ ಕೆಲಸಕ್ಕೆ ಸೇರ್ಲಿ ಅನ್ನುವಂಥದ್ದು ನನ್ನ ಆಶಯ ಅಂತ ಹೇಳಕ್ ಇಷ್ಟಪಡ್ತೇನೆ.
ನಾನು GHS Guttur ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 3 ವರ್ಷದಿಂದ ಕಷ್ಟಪಟ್ಟಿದ್ದೇನೆ. ಈ ವರ್ಷ ಜಿಲ್ಲಾ ಮಟ್ಟ ಹೊಡೆದು ಕಬಡ್ಡಿ ಆಡಿ ಈ ಡಿವಿಷನ್ಗೆ ಸೆಲೆಕ್ಟ್ ಆಗಿದ್ದೀನಿ. ನನ್ನ ಟೀಮ್ ನನ್ನ ಜೊತೆ ಫುಲ್ ಸಪೋರ್ಟ್ ಆಗಿ, ಎಲ್ಲ ಮೊರಾರ್ಜಿ ಸ್ಕೂಲ್ ನನ್ನ ಮಾತೆಲ್ಲ ಕೇಳಿ, ನಾನು ಅಣ್ಣಗೆ ಬಂದೇ ಫೋನ್ ಮಾಡಿದ್ರೆ ಎಲ್ಲ ಬಂದು ನನಗೆ ಸಹಕಾರ ಕೊಡಿ, ನಮ್ಮ ಟೀಚರ್ಸ್ ಎಲ್ಲ ಹೆಲ್ಪ್ ಇದೆ. ಎಲ್ಲರೂ "ಹ್ಞೂ, ನೀವು ಹೆಂಗ್ ಮಾಡ್ತೀರಿ ಹಂಗ್ ಮಾಡ್ರಿ, ಎಲ್ಲ ಡಿವಿಷನ್ ಹೊಡೆದಿ ಗೆಲ್ರಿ" ಅಂತೇಳಿ ನನಗೆಲ್ಲ ಸಪೋರ್ಟ್ ಮಾಡಿದ್ರು. ಅಂತ ಎಲ್ಲ ನಮ್ಮ ಇಡೀ ಸರ್ ಬೆಳಗ್ಗೆ 7:30ಗೆ ಬಂದು ಪ್ರಾಕ್ಟೀಸ್ ಎಲ್ಲ ಕೊಟ್ರು.
ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಎನ್ನುವ ಹಾಗೆ, the sound mind in a sound body. So ಹೇಗೆ ಇದು ಇದರಲ್ಲಿ ಕ್ರೀಡೆಗಳಲ್ಲಿ ಅತ್ಯಂತ ಏನಪ್ಪಾ ಅಂದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಕ್ರೀಡೆ ಅಂತಂದ್ರೆ ಕಬಡ್ಡಿ. ಸೊ ಆ ಕಬಡ್ಡಿಯಲ್ಲಿ ನಾವು ಪ್ರಥಮ ಸ್ಥಾನ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಈಗ ಡಿವಿಷನ್ ಲೆವೆಲ್ಗೆ ಆಯ್ಕೆಯಾಗಿದ್ದೇವೆ. ಸೊ ಇದಕ್ಕೆ ಈ ಒಂದು ಕ್ರೀಡೆಯಲ್ಲಿ ನಮ್ಮ ಶಾಲೆ ಜೊತೆಗೆ ಟೈಅಪ್ ಆಗಿತ್ತು ಮೊರಾರ್ಜಿ ವಸತಿ ಶಾಲೆ ನಂದಿಗುಡಿ. ಅವರ ಸರ್ ಕೂಡ, ಗುರುಗಳು ಕೂಡ ನಮ್ಮ ಜೊತೆ, ಮಾರುತಿ ಸರ್ ಅವರು ಕೂಡ ನಮಗೆ ಬಹಳ ಸಹಕಾರ ಕೊಟ್ಟರು. ಈ ಒಂದು ಕ್ರೀಡೆಯಲ್ಲಿ ನಾವು ಉನ್ನತವಾಗಿ ಪ್ರಥಮ ಸ್ಥಾನ ಪಡಲಿಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು.